ಬಾರಿಸು ಕನ್ನಡ ಡಿಂಡಿಮವ, ಬಾರಿಸು ಕನ್ನಡ ಡಿಂಡಿಮವ.
ಇದೀಗ ನಿಮ್ಮ ಮುಂದೆ ಕವನ ವಾಚನ ಮಾಡಲಿದ್ದಾರೆ ಡಾಕ್ಟರ್ ಶುಭಶ್ರೀ ಪ್ರಸಾದ್ ಅವರು. ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದ ಉದ್ಯೋಗಿಯಾದರೂ ಸಹ ಸಾಹಿತ್ಯದ ಪರಿಚಾರಿಕೆಯವರಿಗೆ. ಕನ್ನಡ ಸಾಹಿತ್ಯದಲ್ಲಿ ದೇಗುಲ ಪರಿಕಲ್ಪನೆ ಎಂಬ ಮಹಾಪ್ರಬಂಧಕ್ಕೆ PhD ಪದವಿಯನ್ನು ಪಡೆದಿರುವ ಇವರು ಅನೇಕ ಕೃತಿಗಳನ್ನು ಬರೆದಿದ್ದಾರೆ. ಮುಖ್ಯವಾಗಿ ಹಣತೆ ಬೆಳಕು, ಒಡಲಕ್ಕರೆಗೆ ಓಗೊಟ್ಟು, ಒಳಮನ, ಹೂದಂಡೆಯ ಬೇಲಿ ಇನ್ನೂ ಮುಂತಾದ ಕೃತಿಗಳನ್ನು ಬರೆದು ಅನೇಕ ರಾಜ್ಯ ಮಟ್ಟದ, ಜಿಲ್ಲಾ ಮಟ್ಟದ ಪ್ರಶಸ್ತಿಗಳನ್ನು ಇವರು ಪಡ್ಕೊಂಡಿದ್ದಾರೆ. ಇದೀಗ ನಿಮ್ಮ ಮುಂದೆ ತಮ್ಮ ಕವಿತೆಯನ್ನು ವಾಚನ ಮಾಡಲಿದ್ದಾರೆ ಡಾಕ್ಟರ್ ಶುಭಶ್ರೀ ಪ್ರಸಾದ್.
ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಕನ್ನಡ ಗೀತೆಯೊಂದನ್ನೇ ನಾನೀಗ ಓದ್ತಾ ಇದ್ದೇನೆ. ಕವಿತೆಯ ಹೆಸರು ಕರುನಾಡಿನ ಸಿರಿಗೂಡು. ಕರುನಾಡಿನ ಸಿರಿಗೂಡಿನ ಚೆಲುವಂತಿಕೆ ಮಾತೆ, ಸಿರಿವಂತಿಕೆ ಗುಣವಂತಿಕೆ ಇರುವಂತಿಕೆ ಬೀಡೆ, ವಾಣಿಯ ವೀಣೆಯ ಕಲರವ ಕಾಂತೆ, ತುಂಗೆ ಕೃಷ್ಣೆ ಕಾವೇರಿ ಕಪಿಲೆಯುದ್ಭವೆ, ಹರಿಯ ಉಡಿ ಹರನ ಮುಡಿ ಐಕ್ಯದುದ್ಯಾನೆ, ಉದ್ದಗಲಕು ಕೈ ಚಾಚಿದೆ ಮಲೆದೇಗುಲ ಕಾಡೆ, ಸಸ್ಯಾದ್ರಿಯ ಸಹ್ಯಾದ್ರಿಯ ಕಣ್ತುಂಬುವ ಚೆಲುವೆ, ಶ್ಯಾಮಲೆ ನಿರ್ಮಲೆ ಸುಕೋಮಲ ಕಾಯೆ, ಮಲ್ಲಿಗೆ ಸಂಪಿಗೆ ಜಾಜಿ ಪರಿಮಳ ಜನ್ಯೆ, ಚಂದನ ಸಿರಿಗಂಧದ ವನಸುಮದ ತಾವೆ, ಸುರುಚಿರೆ ಸುರನುತೆ ಚಂದ್ರಿಕೆ ವೇಣಿ, ಒಡಲೊಳು ಸುರಿಪ ಬೆಳುದಿಂಗಳ ಛಾಯೆ, ಅನುರಾಗದ ಅನುಲೇಪನ ಅನುದಿನವೂ ಮಾಯೆ, ಅರ್ತಿಯ ಅಗ್ರಜೆ ಅಮರೇಂದ್ರನಾವ್ವೆ, ವಿದ್ಯಾಧಿದೇವತೆ ಅಧ್ಯಾತ್ಮ ಸುಲೋಚನೆ, ಅಷ್ಟೈಶ್ವರ್ಯ ಮಡಿಲಲಿ ನೀಡುವ ಕಾಣ್ಕೆ, ಅಷ್ಟೋತ್ತರ ಇಷ್ಟೋತ್ತರ ಅಕ್ಷರದಾತೆ, ಅರ್ಚನೆ ಮಂತ್ರಾಕ್ಷತೆ ಅರಗಿಳಿಯ ಭಾಷ್ಯೆ, ಅಮೃತ ಸಿಹಿ ನುಡಿಯ ಅನರ್ಘ್ಯ ಪಾದೆ, ಅಮರ ಅಭಿಜ್ಞೆ ದಿವ್ಯ ಪರಂಪರ ಭವ್ಯೆ, ಅಭೀಷ್ಟೆಯ ವರದಾತೆ ಕನ್ನಡ ಮಾತೆ, ಅಭಯಪ್ರದೆ ಪ್ರಬುದ್ಧೆ ಅಭಿಜಾತೆ ಮಾಲಿಕೆ, ಧೃತಿದುಂಬುವ ಧ್ರುವತಾರೆಯ ಮಾಧುರಿ ಜ್ಯೇಷ್ಠೆ, ಅಡಿಗೆರಗುವೆ ನಿನ್ನಂಗ್ರಿಗೆ ಹರಸೆಮ್ಮನು ಮಾಯೆ, ಅಡಿಗೆರಗುವೆ ನಿನ್ನಂಗ್ರಿಗೆ ಹರಸೆಮ್ಮನು ಮಾಯೆ. ಧನ್ಯವಾದ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.